ನನ್ನ ಪ್ರೀತ್ಯರ್ಥವಾಗಿ ಚಂಡಿಕಾ ಬಲಿ ಮಾಡಿ ಅಂತ ಮೊದಲು ದೇವರು ಹೇಳ್ತಾರೆ. ಆದರೆ ದೇವರಿಗೆ ಗೊತ್ತಿದೆ, ಮುಂದೆ ಕಲಿಯುಗದಲ್ಲಿ ಪ್ರಾಣಿ ಬಲಿಯನ್ನು ಜ್ಞಾನಿಗಳು ಆಚಾರ್ಯತ್ರಯರು ನಿಷೇಧಿಸ್ತಾರೆ ಅಂತ ಆ ದೇವಿಗೆ ಗೊತ್ತಿತ್ತು. ನಂತರದ ವಾಕ್ಯದಲ್ಲಿ ಅವರು ಹೇಳ್ತಾರೆ, ಪ್ರತೀಕ್ಷಿಷ್ಯಾಮ್ಯಹಂ ಪ್ರೀತ್ಯ, ಆ ಚಂಡಿಕಾ ಬಲಿಯ ನಂತರ ನಾನು ಅತ್ಯಂತ ಪ್ರೀತಿಯಿಂದ ಸ್ವೀಕರಿಸುವ ಎರಡು ಪ್ರಕ್ರಿಯೆ. ವನ್ಹಿ ಹೋಮಂ, ಅಗ್ನಿಯನ್ನು ವಿಶೇಷವಾಗಿ ಪ್ರಜ್ವಲನೆ ಮಾಡಿ ಸಮರ್ಪಿಸುವಂತಹ ಸಂಧ್ಯಾಕಾಲದ ದುರ್ಗಾ ನಮಸ್ಕಾರ ಪೂಜೆ. ಹೋಮಂ ಅಂದರೆ chandikayaga, ಇದನ್ನು ಪ್ರತೀಕ್ಷಿಷ್ಯಾಮ್ಯಹಂ ಪ್ರೀತ್ಯ, ನಾನು ಅತ್ಯಂತ ಪ್ರೀತಿಯಿಂದ ಸ್ವೀಕರಿಸ್ತೇನೆ ಅಂತ ದೇವಿಯ ಮಾತು. ಹಾಗಾಗಿ chandikayaga ಅನ್ನೋದು ದೇವಿಗೆ ಅತ್ಯಂತ ಪ್ರಿಯವಾದಂತಹ ಒಂದು ಪ್ರಕ್ರಿಯೆ. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅನ್ನುವಂತಹ ಶಕ್ತಿತ್ರಯ ಸ್ವರೂಪಿಣಿಯಾದ ಚಂಡಿಕಾ ದೇವಿಗೆ ವಿಚ್ಚೇ ನವಾರ್ಣಕೋಣ ಸ್ಯಾತ್ ಮಹದಾನಂದದಾಯಕ, ನಮ್ಮ ಎಲ್ಲ ಅನಿಷ್ಟವನ್ನು ಪರಿಹರಿಸುವ ವಿಚ್ಚೆ ಅನ್ನುವಂತಹ ಕ್ರಿಯಾಪದ ಇರತಕ್ಕಂತಹ ನವಾಕ್ಷರಿ ಮಂತ್ರದಿಂದ ಆಹುತಿಯನ್ನು ಸಮರ್ಪಿಸಿ ಆ ದೇವರಿಗೆ ಏಳುನೂರು ವಿಶೇಷವಾದಂತಹ ಪರಮಾನ್ನಾಹುತಿಯನ್ನು, ಅಂಗಾವರಣ ದೇವತೆಗಳಿಗೆ, ಯೋಗಿನಿ ದೇವತೆಗಳಿಗೆ ಪರಮಾನ್ನಾಹುತಿಯನ್ನು ಸಮರ್ಪಿಸಿ ಆ ಇಂದ್ರಾದಿ ದಿಗ್ದೇವತೆಗಳಿಗೆ ಸರ್ವವಿಧವಾದಂತಹ ಅಭೀಷ್ಟ ಸಿದ್ಧಿಗಾಗಿ ಬಲಿಪ್ರದಾನವನ್ನು ಮಾಡಿ ಚಂಡಿ ನವಚಂಡಿ ವಿಧಾನದಿಂದ ಪಂಚದುರ್ಗಾ ಪರಮೇಶ್ವರಿಯ ಸನ್ನಿಧಾನದಲ್ಲಿ ಇವತ್ತು ನವಚಂಡಿಕಾ ಹೋಮ ಭಕ್ತಿ ಶ್ರದ್ಧೆಯಿಂದ ಭಕ್ತರೆಲ್ಲರ ಕೂಡುವಿಕೆಯಿಂದ ಅರಸರದ್ದಾದಂತಹ ದಿವ್ಯ ನೇತೃತ್ವದಲ್ಲಿ ಸಂಪನ್ನಗೊಂಡಿದೆ. ಆ ಸತ್ಕರ್ಮದಲ್ಲಿ ಭಾಗವಹಿಸಿದಂತಹ ಸಮಸ್ತ ಭಕ್ತರಿಗೂ ದೇಶ ವಿದೇಶದಲ್ಲಿರತಕ್ಕಂತಹ ಈ ದೇವರ ಸರ್ವವಿಧವಾದಂತಹ ಅಭಿಮಾನಿಗಳಿಗೂ ಸರ್ವವಿಧ ಅಷ್ಟೇ ಅಲ್ಲದೆ ಇಡೀ ದೇಶಕ್ಕೆ ನಾವು ಸೀಮೆಗೆ ಅಂತ ಪ್ರಾರ್ಥನೆ ಮಾಡಬಾರದು, ನಮ್ಮ ದೇಶ ಅಂತ ನಾವು ತಿಳಿದುಕೊಳ್ಳಬೇಕು. ಇಡೀ ದೇಶಕ್ಕೆ ಬರಬಹುದಾದಂತಹ ಆಪತ್ತನ್ನಾಗಿ ಪರಿಹರಿಸ್ತಾಳೆ ಅನ್ನುವುದಕ್ಕೆ ದೇವಿ ಮಹಾತ್ಮೆಯ ಒಂದು ಶ್ಲೋಕ ಸಾಕು. ವಿಶ್ವೇಶ್ವರಿತ್ವಂ ಪರಿಪಾತಿ ವಿಶ್ವಂ, ದೇವತೆಗಳು ಹೇಳ್ತಾರೆ, ನೀನು ವಿಶ್ವೇಶ್ವರಿ ಪರಿಪಾಹಿ ವಿಶ್ವಂ, ಇಡೀ ಜಗತ್ತನ್ನು ನೀನು ರಕ್ಷಿಸಬೇಕು. ವಿಶ್ವೇಶವಂದ್ಯ ಭವತೀ ಭವಂತಿ ವಿಶ್ವಾಶ್ರಯಾಯೇ ತ್ವಯಿ ಭಕ್ತಿ ನಮ್ರ. ಈ ವಿಶ್ವದಲ್ಲೇ ಜೀವಿಸುವಂತಹ ಸಾಮಾನ್ಯ ವ್ಯಕ್ತಿಗಳು ನಾವು ನಿನ್ನನ್ನು ಭಕ್ತಿ ಶ್ರದ್ಧೆಯಿಂದ ವಿನಮ್ರತೆಯಿಂದ ಶರಣು ಹೊಂದಿದ್ದೇವೆ ಅಂತ ಪ್ರಾರ್ಥಿಸ್ತಾರೆ. ಹಾಗಾಗಿ ಇಡೀ ವಿಶ್ವದ ಅನಿಷ್ಟವನ್ನು ಪರಿಹರಿಸತಕ್ಕಂತಹ ಆತು ಚಂಡಿಕಾ ದೇವಿ ಸಂ chandikayaga ದಿಂದ ಸಂತೃಪ್ತಳಾಗಿ ಮಾಡಿದಂತಹ ಆಚಾರ್ಯವರ್ಗ ನಮ್ಮಿಂದ, ಮಾಡಿಸಿದಂತಹ ಯಜಮಾನ ವರ್ಗ ಸೀಮೆಯವರಿಂದ, ಸರ್ ಇದರಲ್ಲಿ ಭಾಗವಹಿಸಿದಂತಹ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದ ಭಕ್ತವೃಂದದವರಿಂದ ಏನು ಇಲ್ಲಿಯವರೆಗೆ ಅಪರಾಧಗಳಾಗಿತ್ತು ಆ ಎಲ್ಲ ಅಪರಾಧಗಳನ್ನೂ ದೇವರು ಕ್ಷಮಿಸಿ chandikayaga ದಿಂದ ಸಂತೃಪ್ತಳಾಗಿ, ಆ chandikayaga ದಿಂದ ಸಂತೃಪ್ತಳಾದಂತಹ ದೇವಿ ಇನ್ನು ಮುಂದೆ ನಡೆಯಬಹುದಾ ನಡೆಯಬೇಕಾದಂತಹ ಸರ್ವವಿಧವಾದ ಜೀರ್ಣೋದ್ಧಾರ ಜೊತೆಗೆ ದೇವರಿಗೆ ಸಂಬಂಧಪಟ್ಟಂತಹ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಜ್ಞಾನಿಗಳು ಏನೆಲ್ಲ ಪ್ರಾಯಶ್ಚಿತ್ತಗಳನ್ನು ನಮಗೆ ವಿಧಿಸಿದ್ದಾರೋ ಅದನ್ನು ಸರಿಯಾಗಿ ನಡೆಸುವ ಯೋಗ್ಯತೆಯನ್ನು ದೇವರು ಅನುಗ್ರಹಿಸಿ ನಮ್ಮ ಸೀಮೆಗೆ, ಇಡೀ ದೇಶಕ್ಕೆ ಉತ್ತರೋತ್ತರ ಶ್ರೇಯಸ್ಸು ಸಿದ್ಧಿಸುವಂತೆ ಬಪ್ಪನಾಡಿನಲ್ಲಿ ಆವಿರ್ಭವಿಸಿ, ಯಾರೂ ಪ್ರತಿಷ್ಠೆ ಮಾಡದೆ ತಾನೇ ಸ್ವಯಂ ಆವಿರ್ಭವಿಸಿ, ನೀವು ಪೂ ನೀವೆಲ್ಲ ಪೂಜೆ ಮಾಡುವುದಾದರೆ ನನ್ನನ್ನು ಪೂಜೆ ಮಾಡಿ, ನಾನು ಇಲ್ಲಿ ಕಲ್ಲಲ್ಲ ಕಾಮಧೇನು, ನಾನು ಇಲ್ಲಿ ಕಲ್ಲಲ್ಲ ಕಲ್ಪವೃಕ್ಷ ಅಂತ ಭಕ್ತರಿಗೆ ಶತಮಾನ ಶತಮಾನದಿಂದ ಅನು ಅನುಗ್ರಹಿಸ್ತಾ ಬಂದಂತಹ ಚಂಡಿಕಾದೇವಿ chandikayaga ದ ಪರಿಪೂರ್ಣ ಫಲವನ್ನು ಅನುಗ್ರಹಿಸಿ ಸರ್ವಾಪರಾಧವನ್ನು ಕ್ಷಮಿಸಿ ಅನುಗ್ರಹಿಸಬೇಕು ಅಂತ ಹೇಳಿ ನಾವೆಲ್ಲ ಭಕ್ತಿ ಶ್ರದ್ಧೆಯಿಂದ ಅರಸರನ್ನು ಮುಂದಿಟ್ಟುಕೊಂಡು ಎಲ್ಲ ಭಕ್ತರ ಪರವಾಗಿ ಭಕ್ತಿ ಶ್ರದ್ಧೆಯಿಂದ ಪ್ರಾರ್ಥಿಸಿಕೊಳ್ಳಬೇಕು. ಓಂ ಜಯತ್ವಂ ದೇವಿ ಚಾಮುಂಡೇ ಜಯ ಭೂತಾಪಹಾರಿಣಿ ಜಯ ಸರ್ವಗತೆ ದೇವಿ ಕಾಲರಾತ್ರಿ ನಮೋಸ್ತುತೆ. ಚಂಡಿಕಾ ಜಯ ನಮಃ. ಗೋವಿಂದಾನಿ ಗೋವಿಂದ. ಓಂ.
यज्ञस्यावेव पृथ्विजम् होतारं रत्नधातामम्। ॐ समानीव आगोतिः समाना हृदयानि वः समानमस्तु भो मनो यथा वत्सु सहासाति। ॐ इदं विष्णुर्विचक्रमे त्रेधा निदाधे पदं समूढमस्य पांसुरे। ॐ इदं विष्णोः विचक्रमे त्रेधा निदधे पदं समू सम् ऊर्हम् अस्य पांसुरे। ॐ इदं विष्णोः विष्णुर्वि विचक्रमे चक्रमे त्रेधा त्रेधानि निदाधे दधे पदं पदमिति पदं समूढमस्य समूढमिति सम् ऊढम् अस्य पांसुरे पांसुर इति पांसुरे। ॐ इदं विष्णुर्वि विष्णोरिदमिदं विष्णुर्वि विचक्रमे चक्रमे विविष्णु विविष्णुर् विविष्णुर्त्रेधा चक्रमे चक्रमे त्रेधानि त्रेधा च पदं दाधे दधे पदं पदमिति पदं समूढमस्यास्य समूढं समू।
ದೇವಸ್ಥಾನದಲ್ಲಿ ಆಗಬೇಕಾದಂತಹ ಇನ್ನು ಮುಂದಿನ ಭವಿತವ್ಯದ ಭವ್ಯವಾದಂತಹ ಯೋಜನೆಗಳು ಏನಿದೆ ಅದೆಲ್ಲ ಸಾಕ್ಷಾತ್ಕಾರಗೊಳ್ಳುವಂತೆ ಅನುಗ್ರಹಿಸಿ, ಇನ್ನು ಮುಂದೆ ಯಾವುದೇ ತೊಂದರೆಗಳು ಈ ಕ್ಷೇತ್ರದಲ್ಲಿ ನಡೆಯದಂತೆ ಸರ್ವಕರ್ಮಗಳೂ ಕೂಡ ಆ ಪಂಚದುರ್ಗಾ ಪರಮೇಶ್ವರಿಯ ಸನ್ನಿಧಾನದಲ್ಲಿ ಸಾಂಗೋಪಾಂಗವಾಗಿ ಹಿರಿಯರ ಕಾಲದಿಂದ ಹೇಗೆ ನಡೀತಾ ಬಂದಿದೆಯೋ ಅದೇ ರೀತಿಯಾಗಿ ನಡೆಯ ನಡೆಸುವಂತೆ ದೇವಸ್ಥಾನದ ಸರ್ವ ವಿಧವಾದಂತಹ ಅಭ್ಯುದಯವನ್ನು ನಾವು ಅದರ ಜೊತೆಗೆ ದೇವರಿಗೆ ಕೃತಜ್ಞತೆಯನ್ನು ಸಮರ್ಪಿಸ್ತೇವೆ. ನಾವು ಮಾಡಿದ ಅಪರಾಧವನ್ನು ಸಕಾಲದಲ್ಲಿ ದೇವರು ನಮಗೆ ಎಚ್ಚರಿಸಿ ಅನುಗ್ರಹ ಮಾಡಿದ್ದಾರೆ. ನ ನೀವು ತಪ್ಪುತ್ತಾ ಇದ್ದೀರಿ, ಇನ್ನು ಮುಂದೆ ತಪ್ಪಬೇಡಿ ಮಕ್ಕಳೇ ಅಂತ. ಅದಕ್ಕಾಗಿ ದೇವರಿಗೆ ಮೊದಲು ನಾವು ಕೃತಜ್ಞತೆಯನ್ನು ಸಮರ್ಪಿಸ್ತೇವೆ. ನಮ್ಮ ಅಪರಾಧಗಳನ್ನು ನಾವು ಮನ್ನಿಸಿ ತಿದ್ದಿಕೊಳ್ಳುವುದಕ್ಕೆ ಅವಳು ಅವಕಾಶವನ್ನು ಅನುಗ್ರಹ ಮಾಡಿದ್ದಾಳೆ ನಮಗೆ.
ಅವಳ ಅನುಗ್ರಹದಿಂದ ಈ ಇಲ್ಲಿ ಸೇರಿದಂತಹ ವಿಪ್ರೋತ್ತಮರ, ವೇದಜ್ಞರ, ಶಾಸ್ತ್ರಜ್ಞರ ಪರಂಪರೆಯಿಂದ ಈ ನಾಡಿನ ಸಂಸ್ಕೃತಿಗಾಗಿ ತ್ಯಾಗವನ್ನು ಬಲಿದಾನವನ್ನು ಮಾಡಿದಂತಹ ಎಲ್ಲ ವಿಪ್ರ ಸಮೂಹದ ಮಹನೀಯರ ಆಶೀರ್ವಾದದಿಂದ ಎಲ್ಲ ಕಾರ್ಯಗಳು ಸಾಂಗವಾಗುವಂತೆ ಅನುಗ್ರಹಿಸಬೇಕು ಅಂತ ಹೇಳಿ ನಾವೆಲ್ಲ ಭಕ್ತಿ ಶ್ರದ್ಧೆಯಿಂದ ಇಡೀ ಸೀಮೆಯವರು, ಅರ್ಚಕ ವರ್ಗದವರು, ದೇವಸ್ಥಾನದ ಪರಿಚಾರಕ ವರ್ಗದವರು, ಅರಸರು, ಸೀಮೆಗೆ ಸಂಬಂಧಪಟ್ಟಂತಹ ಗುರ್ತು ಬಾರಿಕೆಯವರು, ಅದೇ ರೀತಿಯಾಗಿ ಸೀಮೆಗೆ ಸಮಸ್ತ ಸಂಬಂಧಪಟ್ಟಂತಹ ಸಮಸ್ತ ಬೇರೆ ಬೇರೆ ದೇವ ದೇವಸ್ಥಾನಗಳ ಬೇರೆ ಬೇರೆ ದೈವಸ್ಥಾನಗಳ ಪ್ರತಿನಿಧಿಗಳು ಎಲ್ಲರೂ ಸೇರಿ ಭಕ್ತಿ ಶ್ರದ್ಧೆಯಿಂದ ತಾವು ನಾವು ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ತೇವೆ.
ಮಾಂ ಭವತಿ ಅನುಗ್ರಹಾಣ.
ಅಲ್ಲಿ ಇರಬೇಕು, ಎಲ್ಲವೂ ದೇವರಿಗೆ ಅರ್ಪಿತ ಆಗಲಿ ಅಂತ ಭಾವಿಸುವ.
ಬ್ರಾಹ್ಮಣರಿಗೆ ವಿಶೇಷವಾದ ಬ್ರಾಹ್ಮಣ
ಹೌದು ಹೌದು. ವಿಶೇಷವಾಗಿ ಈಗ ತಾವು ಹೇಳಿದ್ದೇನು ಅಂತ ಕೇಳಿದರೆ, ನಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ದೇವಸ್ಥಾನದ ಒಳಕರ್ಮಿಗಳು, ಹೊರಕರ್ಮಿಗಳು, ಅದೇ ರೀತಿಯಾಗಿ ಅಧಿಕಾರವಂತರು, ಗ್ರಾಮಸ್ಥರು, ಸೀಮೆಯವರು ನಮ್ಮಿಂದ ಸಾಕಷ್ಟು ಅಪರಾಧಗಳು ನಮಗೆ ಗೊತ್ತಿಲ್ಲದೆ ಆಗ್ತದೆ. ಅದು ಹೇಗಾಗ್ತದೆ ಅಂತ ಕೇಳಿದರೆ, ದೇವರಿಗೆ ಒಂದು ಪೂಜೆಗೆ ಪುಷ್ಪವನ್ನು ತರುವಾಗ ಆ ಪುಷ್ಪ ಸಂಬಂಧವಾದಂತಹ ಶುದ್ಧತೆಯಲ್ಲಿ ಕೊರತೆ ಆದರೆ ಅದಕ್ಕೆ ನಾವೇ ಹೊಣೆಗಾರ. ದೇವರಿಗೆ ಸಂಬಂಧಪಟ್ಟಂತಹ ನೈವೇದ್ಯಾದಿಗಳಲ್ಲಿ, ನೈವೇದ್ಯ ವಸ್ತುಗಳಲ್ಲಿ ಪರಿಶುದ್ಧತೆ, ಅದರದ್ದಾದಂತಹ ಮಾನತೆ, ಮಾನ ಅಂದರೆ ಅಳತೆ ಇತ್ಯಾದಿಗಳಲ್ಲಿ ತೊಂದರೆ ಆದರೂ ಅದಕ್ಕೆ ನಾವೇ ಹೊಣೆಗಾರ. ಎಲ್ಲಿವರೆಗೆ ಕೇಳಿದರೆ, ಅಡಿಪು ಒಳಗಿನ ಅರ್ಚಕ ಅರ್ಚಕಾದಿಗಳು ಗೊತ್ತಿಲ್ಲದೆ ಯಾವುದೋ ಅಶುದ್ಧದವನನ್ನು ಸ್ಪರ್ಶಿಸುವ ಸನ್ನಿವೇಶ ಬಂದು ಅದೇ ಸ್ಥಿತಿಯಲ್ಲಿ ದೇವರ ಗರ್ಭಗೃಹವನ್ನು ಸನ್ ಪ್ರವೇಶಿಸಿದಾಗ ಅಲ್ಲಿ ತಾನಾಗಿ ಗೊತ್ತಿಲ್ಲದೆ ಅಶುದ್ಧಗಳಾಗ್ತದೆ, ಗೊತ್ತಿದ್ದೇ ಆಗಬೇಕು ಅಂತ ಇಲ್ಲ. ಅಷ್ಟೇ ಅಲ್ಲದೆ ದೇವರ ಒಳಪ್ರಾಕಾರ ಹೊರಪ್ರಾಕಾರದಲ್ಲಿ ಶಾಸ್ತ್ರದಲ್ಲಿ ನಿಷೇಧಿಸಲ್ಪಟ್ಟಂತಹ ಒಳಪ್ರಾಕಾರದಲ್ಲಿ ನಾವು ಯಾವುದೇ ವಿಧವಾದ ಕ್ಷೇಮ ಸಮಾಚಾರ ಮಾತನಾಡಲಿಕ್ಕೆ ದೇವಸ್ಥಾನ ಅಲ್ಲ. ದೇವಸ್ಥಾನ ಅನ್ನುವುದು ಭಕ್ತಿ ಶ್ರದ್ಧೆಯಿಂದ ಇನ್ನೊಬ್ಬನಿಗೆ ಕೆಡುಕಾಗದಂತೆ ದೇವರಲ್ಲಿ ಪ್ರಾರ್ಥಿಸುವುದಕ್ಕಾಗಿ ಇರುವಂತಹ. ನಮ್ಮ ಒಳಿತಿಗಾಗಿ ನಾವು ಸಾವಿರ ಬಾರಿ ಪ್ರಾರ್ಥಿಸೋಣ, ಯಾವ ಕಾರಣದಿಂದಲೂ ಇನ್ನೊಬ್ಬನ ಕೆಡುಕನ್ನು ಅಲ್ಲಿ ನಾವು ಯಾವುದೇ ರೀತಿಯಲ್ಲಿ ಆಕೆ ಆಲೋಚಿಸಿದರೆ ಅದೂ ಕೂಡ ಮಹಾಪರಾಧವಾಗಿ, ಅದು ದುರ್ಮಂತ್ರವಾಗಿ ದೇವರ ಬಿಂಬಕ್ಕೆ ಪರಿಣಾಮವನ್ನು ಕೊಡ್ತದೆ. ಒಳಪ್ರಾಕಾರದಲ್ಲಿ ಗೊತ್ತಿಲ್ಲದೆ ದೇವರ ಗಂಧವನ್ನು ಒಬ್ಬ ಸ್ವೀಕರಿಸ್ತಾನೆ, ಅವನ ಕೈಯಿಂದ ಗಂಧ ಕೆಳಗೆ ಬಿದ್ದಿರ್ತದೆ. ಒಬ್ಬ ಅದನ್ನು ಪ್ರದಕ್ಷಿಣೆಯಲ್ಲಿ ಬರುವಾಗ ಆ ಗಂಧವನ್ನು ತುಳಿದರೆ ಆ ದೇವರ ತೀರ್ಥಾದಿಗಳಿಗೆ ಅಥವಾ ತೀರ್ಥ ಕೊಟ್ಟು ನಿರ್ಮಾಲ್ಯ, ಅದರಲ್ಲಿ ಏನೋ ಒಂದು ತುಳಸಿ ಅಥವಾ ಯಾವುದೇ ವಸ್ತುಗಳು ಇವನಿಗೆ ಅಪಥ್ಯವಾದದ್ದಿದ್ರೆ ಎಂಚಿನ ತೀರ್ಥಗೊರ್ಪಿನಿಯ ಪಟ್ಟಣಗಳು ಅಂತ ಹೇಳಿದರೂ ಅದು ತೀರ್ಥದ ನಿಂದೆ ಆಗ್ತದೆ. ಹೀಗಾಗಿ ಪ್ರಸಾದ ತೀರ್ಥಾದಿಗಳ ನಿಂದೆ ಅಥವಾ ದೇವರ ಪೂಜಾ ವಸ್ತುಗಳ ಕುರಿತಾದ ನಿಂದೆ, ದೇವರದ್ದಾದಂತಹ ವಾದ್ಯವಾದಕರು, ದೋಲುಗಂಟೆಯವರು, ಅಡಿಪಿನವರು, ಇವರು ಸರಿಯಾಗಿ ಕೆಲಸ ನಿರ್ವಹಿಸಬೇಕು. ಕಾಲಕಾಲಕ್ಕೆ ನಿರ್ವಹಿಸದೇ ಇದ್ದರೆ ಸೂರ್ಯೋದಯಕ್ಕಿಂತ ಮುಂಚೆ ದೇವರ ನಿರ್ಮಾಲ್ಯ ವಿಸರ್ಜನೆ ಆಗಬೇಕು. ನಿರ್ಮಾಲ್ಯ ವಿಸರ್ಜನೆಯನ್ನು ತಡವಾಗಿ ಸೂರ್ಯೋದಯದ ನಂತರ ಮಾಡಿದರೆ, ಹೀಗೆ ಪೂಜಾದಿಗಳ ವಿಷಯದಲ್ಲಿ ಕಾಲ ವ್ಯತ್ಯಾಸಗಳಾಗಿದ್ದರೆ ಅಂತಹ ಎಲ್ಲ ವಿಷಯಗಳನ್ನು ದೇವರು ಪರಿಹರಿಸಿ ಈ ಪ್ರದೇಶದಲ್ಲಿ ಸಾವಿರಾರು ಪಕ್ಷಿ ಪ್ರಾಣಿಗಳು ಜೀವಿಸ್ತದೆ ದೇವಸ್ಥಾನವನ್ನು ಆಶ್ರಯಿಸಿಕೊಂಡು. ಅಂತಹ ಪಕ್ಷಿಗಳಿಗೆ ನಮ್ಮಿಂದ ತೊಂದರೆ ಆದರೆ ಅಥವಾ ಪಕ್ಷಿಗಳಿಂದ ಇಲ್ಲಿಗೆ ತೊಂದರೆ ಆದರೆ, ಉದಾಹರಣೆಗೆ ಒಂದು ಕಾಗೆ ಮೇಲ್ಭಾಗದಿಂದ ಹಾರ್ತದೆ, ಕೊಕ್ಕಿನಲ್ಲಿ ಮಾಂಸವನ್ನು ಅದು ಹಿಡಿ ಹಿಡಿದಿರ್ತದೆ, ಅದಕ್ಕೆ ಇಲ್ಲಿ ಹಾಕಬಾರದು ಅಂತ ಗೊತ್ತಿರುವುದಿಲ್ಲ. ಆದರೆ ಅದು ಬಿದ್ದರೆ ಕಾಗೆಯ ಸಮಸ್ಯೆ ಅಲ್ಲ, ನಮ್ಮ ಪ್ರಾರಬ್ಧ. ಇದನ್ನು ಇಂಥದ್ದೆಲ್ಲ ಬೇಕಾದಷ್ಟು ನಮಗೆ ಗೊತ್ತಿದ್ದು ಗೊತ್ತಿಲ್ಲದೆ ಏನೆಲ್ಲ ಅಪರಾಧಗಳಾಗಿದೆ ಆಗಿ ಆಗಿದ್ರು ಇವತ್ತಿನ ದಿವಸ ದೇವರ ಮುಂದೆ ದೇವರ ಸಾಕ್ಷಿಯಾಗಿ ಸಮರ್ಪಿಸಿದ ಈ ದ್ರವ್ಯದಿಂದ ಈ ಸೇರಿದಂತಹ ಇಲ್ಲಿ ಪೂಜಾದಿ ಆ ಪಾದಪ್ರಕ್ಷಣ ಪ್ರಕ್ಷಾಳನಾದಿಗಳನ್ನು ಸ್ವೀಕರಿಸಿದಂತಹ ವಂದನಾತ್ ಮಂಗಲಾವಾಪ್ತಿ ಅರ್ಚನಾತ್ ಅಚ್ಯುತಂ ಪದಂ ವಿಪ್ರೌಘ ದರ್ಶನಾತ್ ಸದ್ಯ. ಈ ರೀತಿಯಾದ ವೇದ ವಿದ್ವಾಂಸರ ದರ್ಶನದಿಂದ ಕ್ಷೀಯಂತೆ ಪಾಪರಾಶಯ, ಸಮಸ್ತ ಪಾಪಗಳೂ ಪರಿಹಾರವಾಗ್ತದೆ. ವಂದನಾತ್ ಮಂಗಲಾವಾಪ್ತಿ, ಅವರನ್ನು ಭಕ್ತಿಯಿಂದ ವಂದಿಸಿದರೆ ಸಾಕು, ಅಮಂಗಲ ದೂರವಾಗ್ತದೆ, ಮಂಗಲ ಸಿದ್ಧಿಸ್ತದೆ. ಅರ್ಚನಾದಚ್ಯುತಂ ಪದಂ, ಅವರ ಪಾದಪ್ರಕ್ಷಾಳನಾದಿಗಳಿಂದ ನಾ ಸಂತೃಪ್ತನಾದಂತಹ ಭಗವಂತ ನಮ್ಮ ಪಾಪಗಳನ್ನು ಪರಿಹರಿಸಿ ನಮಗೆ ಮೋಕ್ಷವನ್ನು ಅನುಗ್ರಹಿಸ್ತಾನೆ ಅಂತ ಧರ್ಮಶಾಸ್ತ್ರ ಹೇಳ್ತದೆ. ಈ ರೀತಿಯಾದ ಶಾಸ್ತ್ರದಲ್ಲಿ ಹೇಳಲ್ಪಟ್ಟ ರೀತಿಯಲ್ಲಿ ನಮಗೆ ಕರ್ಮ ಮಾಡಲಿಕ್ಕೆ ಯೋಗ್ಯತೆ ಖಂಡಿತ ಇಲ್ಲ. ಅರಸರ ತಂತ್ರಿಗಳ ಆಚಾರತ್ವದಲ್ಲಿ, ಅರ್ಚಕರ ಮಾರ್ಗದರ್ಶನದಲ್ಲಿ, ಅರಸರ ಆಚಾರ್ಯತ್ವದಲ್ಲಿ ಇಡೀ ಸೀಮೆಯವರು ಸರ್ಕಾರದ ಪ್ರಾತಿನಿಧ್ಯದವರನ್ನೂ ಇಟ್ಟುಕೊಂಡು ದೇವರಿಗೆ ಸಮರ್ಪಿಸಿದಂತಹ ಸರ್ವ ವಿಧವಾದಂತಹ ಆ ಕೃಚ್ಛಾಚರಣಾದಿ ಏನು ಕರ್ಮಗಳಿದೆ ಅದನ್ನು ಬ್ರಾಹ್ಮಣ ಪರಿಷತ್ತು ಸಂತೋಷದಿಂದ ಸ್ವೀಕರಿಸಿಕೊಂಡು ಅವರ ಅನುಗ್ರಹದಿಂದ ಸುರೇಭ್ಯಃ ಅಪಿ ಅತ್ಯುತ್ಕೃಷ್ಟಾಃ ನನು ಧರಣಿದೇವಾಃ ಕ್ಷಿತಿತಲೆ. ದೇವೇಂದ್ರ ಕೃಷ್ಣದೇವರಿಂದ ಪರಾಜಿತನಾಗಿ ಗೋವರ್ಧನಗಿರಿಯ ಪ್ರಕರಣದಲ್ಲಿ ಕೃಷ್ಣದೇವರನ್ನು ಕಾಮಧೇನುವಿನ ಹಾಲನ್ನು ಐರಾವತದಿಂದ ತರಿಸಿ ಕಲ್ಪವೃಕ್ಷದ ಕೆಳಗಡೆ ಕೂಡಿಸಿ ಅವರ ಪಾದ ಪ್ರಕ್ಷಾಳನೆಯನ್ನು ದೇವೇಂದ್ರ ಮಾಡ್ತಾನೆ. ದೇವೇಂದ್ರ ಮಾಡುವುದು ಮಾತ್ರ ಅಲ್ಲ, ರಾಜಗೋಪಾಲ ಅನ್ನುವ ಬಿರುದನ್ನು ಪ್ರದಾನ ಮಾಡ್ತಾನೆ. ಆ ರಾಜಗೋಪಾಲ ಅನ್ನುವ ಬಿರುದನ್ನು ಸ್ವೀಕರಿಸಿದ ಕೃಷ್ಣದೇವರು ಹೇಳ್ತಾರೆ, ಸುರೇಭ್ಯಃ ಅಪಿ ಅತ್ಯುತ್ಕೃಷ್ಟಾಃ, ದೇವತೆಗಳಿಂದಲೂ ದೇವತೆಗಳಿಗಿಂತಲೂ ಈ ಭೂಮಿಯಲ್ಲಿ ಅನುಗ್ರಹಿಸುವ ಅನುಗ್ರಹಿಸುವವರು ಬ್ರಾಹ್ಮಣರು, ಅವರಿಗೆ ಈ ಗೌರವ ಸಲ್ಲಲಿ ಅಂತ ಕೃಷ್ಣದೇವರು ಧರ್ ನನು ಧರಣಿ ದೇವಾಹ ಕ್ಷಿತಿತಲೆ, ಅವರಿಗೆ ಈ ಪೂಜೆ ಈ ಗೌರವಗಳು ಸ ಸಮರ್ಪಿಸಲ್ಪಡಲಿ ಅಂತ ದೇವೇಂದ್ರನ ಆ ರಾಜಗೋ ಪೂಜೆಯನ್ನು ಬ್ರಾಹ್ಮಣ ವರ್ಗಕ್ಕೆ ಕೃಷ್ಣದೇವರು ಸಮರ್ಪಿಸಿದ್ದಾರೆ.
ಪರಿಷತ್ ಮದೀಯಾಂ ವಿಜ್ಞಾಪನಾಂ ಅವಧಾರ್ಯ ಮತ್ ಸಮರ್ಪಿತಾಂ ಇಮಾಂ ಅಲ್ಪೀಯಸೀಂ ದಕ್ಷಿಣಾಂ ಯಥೋಕ್ತ ದಕ್ಷಿಣಾತ್ವೇನ ಸ್ವೀಕೃತ್ಯ ಮಮ ಜನ್ ಅನಾದಿ ಕಾಲ ಪ್ರವಾಹತಃ ಪರಿವರ್ತಮಾನೆ ಮಹತಿ ಸಂಸಾರಚಕ್ರೆ ವಿಚಿತ್ರಾಭಿಃ ಕರ್ಮಗತಿಭಿಃ ವಿಚಿತ್ರಾಸು ಯೋನಿಷು ಪುನರ್ಪುನರ್ ಜನಿತ್ವಾ ಕೇನಾಪಿ ಪುಣ್ಯಶೇಷೇಣ ಇದಾನೀಂ ಪರಮಾತ್ಮನಃ ಪರಮಾನುಗ್ರಹೇಣ ಪಾಂಚ ಭೌತಿಕ ದೇಹ ಅಧಿಷ್ಠಿತೇನ ಮಮ ಇಹ ಜನ್ಮನಿ ಪೂರ್ವಜನ್ಮನಿ ಜನ್ಮ ಜನ್ಮಾಂತರೇಷು ವಾ ಬಾಲ್ಯ ಕೌಮಾರ ಜಾಗೃತ ಸ್ವಪ್ನ ಸುಷುಪ್ತಿ ಅವಸ್ಥಾಸು ಮನೋ ವಾಕ್ ಕಾಯ ಕರ್ಮಭಿಃ ಕರ್ಮೇಂದ್ರಿಯಜನ್ಯ ಜ್ಞಾನೇಂದ್ರಿಯಜನ್ಯ ವ್ಯಾಪಾರೈಃ ಮಯಾ ಜ್ಞಾತ ಅಜ್ಞಾತ ಕಾಮಾಕ ಸಾಂಸರ್ಗಿಕ ಸ್ಪೃಷ್ಟಾಸ್ಪೃಷ್ಟ ಭುಕ್ತಮನೋದನಾರ್ಥಂ ದೇವಾಲಯೇ ಭಕ್ತಜನೈಃ ಕೃತಾನಾಂ ಲೌಕಿಕ ಕಾಲಾನು ಕಾಲಾನುಸಾರೇಣ ಅನ್ಯದೇವತಾ ಚಿಂತನ ಅಶುಚಿಪ್ರವೇಶ ತೀರ್ಥಗಂಧ ಪ್ರಸಾದಾದಿ ಅವಹೇಳನ ಆದಿ ಸಂಭಾವಿತಾನಾಂ ಅಧಿಕಾರಿವರ್ಗೈಃ ಕೃತಾನಾಂ ಪೂಜಾ ಕೈಂಕರ್ಯಸ್ಯ ವಸ್ತ್ವದಾನ ಬ್ರಾಹ್ಮಣ ನಿಂದನ ದೇವನಿಂದನ ಅರ್ಚಕ ಅರ್ಚಕೇಶು ನಿಷ್ಠುರಭಾಷಣಾದಿ ಸಂಭಾವಿತಾನಾಂ ಅರ್ಚಕೈಃ ಕೃತಾನಾಂ ಅಶುಚಿಪ್ರವೇಶ ಮಂತ್ರಲೋಪ ತಂತ್ರಲೋಪ ಅಕಾಲಪೂಜನ ಸಕಾಲ ಪೂಜನ ಅನಕೃತ ಆದಿ ಸಕಲಾನಾಂ ಪಾಪಾನಾಂ ತಥಾ ಭಕ್ತ ಅವಹೇಳನ ಪ್ರಭೃತೀನಾಂ ಮಾರ್ಜಕ ತಾಡಕ ವಾದಕ ಪ್ರಭೃತಿ ಕಿಂಕರವರ್ಗೈಃ ಕೃತಾನಾಂ ಕಾಲಮಾರ್ಜನ
ಅವಹೇಳನ ಅತ
ಕ್ಷಾಲನ ಪ್ರಭೃತೀನಾಂ ಅತಾಡನಾದಿ ಅತಾಡನ ಅಧಿಕ ತಾಡನ ಪ್ರಭೃತೀನಾಂ ಜ್ಞಾತ ಕೃತಾನಾಂ ಅಜ್ಞಾತ ಕೃತಾನಾಂ ಜ್ಞಾತಾನಾಂ ಅಜ್ಞಾತಾನಾಂ ಚ ಬಿಂಬ ಗ್ರಹ ಗ್ರಹ ಗ್ರಹಾಳಿಂದ
ತಾಡ
ಪ್ರಾಕಾರ ಬಹಿಃಪ್ರಾಕಾರ ಆದಿ ಸ್ಥಾನೇಷು ಸ್ಥಿತ.
ನಿಮ್ಮ ನಮ್ಮ ಸೀಮೆಯವರಿಗೆ ಅವರ ಯೋಗ್ಯತೆ, ಅವರ ಪರಿಚಯ ಬೇಕಾಗಿದೆ ಅಂತ ನಾವಿಲ್ಲಿ ದೇವರ ಮುಂದೆ ಮಾಡೋದು. ಯಾಕೆ ಕೇಳಿದ್ರೆ ದತ್ತಂ ದತ್ತಂ ವೇದ ವಿಧೇಯ ದತ್ತಂ, ವೇದ ವಿದ್ವಾಂಸರಿಗೆ, ಶಾಸ್ತ್ರ ವಿದ್ವಾಂಸರಿಗೆ ಅವರನ್ನು ನಾವು ವಿಶೇಷವಾಗಿ ಕುಂಟಾರು ತಂತ್ರಿಗಳು ಅಂತ ಕರೆಯುವುದು. ಅವರ ಹೆಸರು ರವೀಶ ತಂತ್ರಿಗಳೇ ಆಗಿದ್ದರೂ ಅವರು ಕುಂಟಾರು ತಂತ್ರಿಗಳು, ಕುಂಟಾರು ಪರಂಪರೆಯ ಅವರು ಅವರು ಇಲ್ಲಿ ಆಗಮಿಸಿದ್ದಾರೆ. ಆಮೇಲೆ ಪೊಳಲಿಯ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ನವೀಕರಣ ಬ್ರಹ್ಮಕಲಶಾದಿಗಳನ್ನು ನಡೆಸಿದಂತಹ ಪೊಳಲಿ ಸುಬ್ರಹ್ಮಣ್ಯ ತಂತ್ರಿಗಳು, ಮತ್ತೆ ವಿಶೇಷವಾಗಿ ಆ ಪಾಂಗಣ್ಣಾಯ ಉದಯ ತಂತ್ರಿಗಳು. ಪಾಂಗಣ್ಣಾಯ ತಂತ್ರಿಗಳ ಹೆಸರು ಆ ಗ್ರಾಮ ಪದ್ಧತಿ ಎನ್ನುವ ಆ ಒಂದು ಗ್ರಂಥದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಪರಶುರಾಮರು ನಾಲ್ಕು ತಂತ್ರಿ ಮನೆತನಕ್ಕೆ ತಂತ್ರದೀಕ್ಷೆಯನ್ನು ಈ ಪರಶುರಾಮ ಕ್ಷೇತ್ರದಲ್ಲಿ ಅನುಗ್ರಹಿಸಿದ್ದಾರೆ ಅನ್ನುವುದರಲ್ಲಿ ಪಾಂಗಣ್ಣಾಯರ ತಂತ್ರಿಗಳ ಹೆಸರು ಕೂಡ ಉಲ್ಲೇಖಿತವಾಗಿದೆ. ಶಾಸ್ತ್ರಾಧ್ಯಯನ ಶಾಸ್ತ್ರ ಆಳದಂಗಡಿ ಸೀಮೆಯವರವರು, ಅದಕ್ಕೆ ನಾವು ಅಜಿಲರ ಸೀಮೆ ಅಂತ ಹೇಳುವುದು. ಅಜಿಲರ ಸೀಮೆಯ ತಂತ್ರಿಗಳವರು. ಅವರು ಶಾಸ್ತ್ರ ವೇದಾದಿಗಳನ್ನು ಅಧ್ಯಯನ ಮಾಡಿದವರು. ಸುಧಾಂತ ವೇದಾಂತವನ್ನು ಪೇಜಾವರ ಶ್ರೀಗಳಲ್ಲಿ ಅಧ್ಯಯನ ಮಾಡಿ ಈಗ ಕರ್ಮಿಗಳಾಗಿ ಆಗಮಿಸಿದ್ದಾರೆ. ಆಮೇಲೆ ವೆಂಕಟರಮಣಾಶ್ರಮರು ಕಟೀಲು, ಕಟೀಲು ದೇವರಿಗೂ Bappanadu ದೇವರಿಗೂ ನಮ್ಮ ವ್ಯವಹಾರದಲ್ಲಿ ಮೆಗಿದಿ ಪಳಿ ಅಂತ ನಾವೆಲ್ಲ ಹೇಳ್ತೇವೆ. ಹಾಗಾಗಿ ಅಲ್ಲಿಯ ಎಲ್ಲ ಆಸ್ರಣ್ಣ ಪರಂಪರೆಯ ಪ್ರತಿನಿಧಿಗಳಾಗಿ ಕಟೀಲು ದೇವರ ಆ ಒಂದು ಸನ್ನಿಧಾನದ ವಿಶೇಷವಾದಂತಹ ಮೊನ್ನೆ ನವರಾತ್ರಿಯ ಪರ್ವಕಾಲದ ಅರ್ಚಕ ತನವನ್ನು ಭಕ್ತಿಯಿಂದ ದೇವರಿಗೆ ಸಮರ್ಪಿಸಿದ ವೆಂಕಟರಮಣಾಸ್ರಣ್ಣರು ಆಗಮಿಸಿದ್ದಾರೆ. ಒಂದು ಕಾಲದಲ್ಲಿ ಇಲ್ಲಿ ಅದ್ಭುತವಾದ ಬ್ರಹ್ಮಕಲಶವನ್ನು ನಡೆಸಿದವರು ಕುಕ್ಕಿಕಟ್ಟೆ ಕಾಳುಯಾನೆ ರಾಮಕೃಷ್ಣ ತಂತ್ರಿಗಳು. ನಾವೆಲ್ಲ ಇವತ್ತಿಗೆ ಬ್ರಹ್ಮಕಲಶ ಮಾಡ್ತೇವಾದರೆ ಅವರ ಒಂದು ದಾರಿಯಲ್ಲಿ ಮಾಡೋದು, ಅವರ ಪರಂಪರೆಯ ಅವರದ್ದೇ ಹೆಸರಿನ ರಾಮಕೃಷ್ಣ ತಂತ್ರಿಗಳು ಕುಕ್ಕಿಕಟ್ಟೆ ಆಗಮಿಸಿದ್ದಾರೆ. ಎಲ್ಲೂರು ದೇವಸ್ಥಾನದಲ್ಲಿ ತಂತ್ರವನ್ನು ನಿರ್ವಹಿಸುವಂತಹ ಪಾದೂರು ಶ್ರೀಯುತ ಲ ವೇದ ಬ್ರಹ್ಮಶ್ರೀ ಲಕ್ಷ್ಮೀನಾರಾಯಣ ತಂತ್ರಿಗಳು ಆಗಮಿಸಿದ್ದಾರೆ. ಎಡಪದವು ಕುಂಟಲ್ತಾಯ ತಂತ್ರಿಗಳ ಪರಂಪರೆಯಿಂದ ಎಡಪದವು ವಿದ್ವಾನ್ ವೆಂಕಟೇಶ ತಂತ್ರಿಗಳು ನಮ್ಮ ಆ ಭಕ್ತಿ ನಮ್ಮ ಪ್ರೀತಿಯ ಆಹ್ವಾನವನ್ನು ಮನ್ನಿಸಿ ಆಗಮಿಸಿದ್ದಾರೆ. ಇನ್ನು ನೇತೃತ್ತಾಯ ತಂತ್ರಿಗಳು, ಪರಶುರಾಮ ದೇವರು ನಾಲ್ಕು ಮನೆತನಕ್ಕೆ ಉಚ್ಚಿಲತ್ತಾಯ, ನೇತೃತ್ತಾಯ, ಪಾಂಗಣ್ಣಾಯ, ಪುತ್ತೂರಾಯ ಈ ನಾಲ್ಕು ಪರಂಪರೆಗೆ ಕೈಬಟ್ಟಲನ್ನು ಕೊಟ್ಟಿದ್ದಾರೆ ಅಂತ ಗ್ರಾಮ ಪದ್ಧತಿ ಅಂತ ತೌಳವ ಪ್ರದೇಶದ ಆಚಾರ ವಿಚಾರವನ್ನು ಹೇಳುವ ಗ್ರಂಥ ಅದು. ಅದರಲ್ಲಿ ನೇತೃತ್ತಾಯ ತಂತ್ರಿಗಳು ಅಂದರೆ ಕುಡುಪು ತಂತ್ರಿಗಳು. ಕುಡುಪು ತಂತ್ರಿಗಳು ಅವರ ಇಡೀ ಪರಂಪರೆ ಇಲ್ಲಿ ಆಗಮಿಸಿ ಸನ್ನಿಹಿತವಾಗಿದೆ. ಅವರು ಕೂಡ ಒಂದು ಕಾಲದಲ್ಲಿ ಅವರ ತಂದೆಯವರು ಕೂಡ ಇಲ್ಲಿ ಕರ್ಮ ನಿರ್ವಹಿಸುವುದಕ್ಕೆ ಈ ಶಿಬರೂರು ತಂತ್ರಿಗಳ ಜೊತೆಗೆ ಆಗಮಿಸಿ ಸಹ ಸಹವರ್ತಿಗಳಾಗಿ ಸಹಕರಿಸಿದವರು. ಕುಡುಪು ಕೃಷ್ಣರಾಜ ತಂತ್ರಿಗಳು ಶಿಲ್ಪಶಾಸ್ತ್ರ ವಿದ್ವಾಂಸರು ಆಗಮಿಸಿದ್ದಾರೆ. ಇನ್ನು ನಮ್ಮ ಕರ್ಮಗಳನ್ನು ಹೇಗೆ ಒಬ್ಬ ಮೌನದಲ್ಲಿ ನಡೆಸುವುದು ಅನ್ನುವುದಕ್ಕೆ ಉದಾಹರಣೆಯಾಗಿರುವ ಕಳತ್ತೂರು ಉದಯತಂತ್ರಿಗಳು ಒಂದು ಕರ್ಮವನ್ನು ಪೂರ್ಣ ಅದರಲ್ಲಿ ಐಕ್ಯತೆಯನ್ನು ಹೊಂದಿ ಮಾಡಬಹುದು ಅನ್ನುವುದಕ್ಕೆ ನಮಗೆಲ್ಲ ಒಂದು ಮಾದರಿಯಾಗಿರುವಂತಹ ಎಲ್ಲೂರು ಪರಂಪರೆಯ ಉದಯತಂತ್ರಿಗಳು ಆಗಮಿಸಿದ್ದಾರೆ. ಇನ್ನು ತಲಪಾಡಿಯ ದುರ್ಗಾಪರಮೇಶ್ವರಿ ದೇವಸ್ಥಾನದ ಅರ್ಚಕ ಪರಂಪರೆಯ ಶಾಸ್ತ್ರ ವಿದ್ವಾಂಸರಾದ ವೆಂಕಟೇಶ ಭಟ್ರು ತಲಪಾಡಿ ಬಂದಿದ್ದಾರೆ. ಇನ್ನು ವೇದದಲ್ಲೂ ಶಾಸ್ತ್ರದಲ್ಲೂ ವಿದ್ವಾಂಸರಾದಂತಹ ಕೌಂಜೂರು ಚಂದ್ರಶೇಖರ ಅಡಿಗರು ಸಾ ಸಾರಸ್ವತ ಪ್ರಪಂಚಕ್ಕೆ ಬೇರೆ ಬೇರೆ ಪುಸ್ತಕಗಳ ರಚನೆಯ ಮೂಲಕ ವೈದಿಕ ಪ್ರಪಂಚಕ್ಕೆ ಮಹದುಪಕಾರವನ್ನು ಮಾಡಿದವರು, ದೊಡ್ಡ ವಿದ್ವಾಂಸರು.
ನೇಪಾಳ ಪಶು
ಆಮೇಲೆ ಪಶುಪತಿನಾಥದಲ್ಲಿ ದೇವರ ಪೂಜೆಯನ್ನು ನಡೆಸಿದಂತಹ ಕೃತಾರ್ಥರಾದಂತಹ ಮಹನೀಯರು. ಇನ್ನು ದಂಪತಿ ಪೂಜೆಯನ್ನು ಸ್ವೀಕರಿಸಿದವರು ಚತುರ್ವೇದ ವಿದ್ವಾಂಸರ, ಚತುರ್ವೇದದ ಒಳ ಹೊರಗನ್ನು ಅದರದ್ದಾದ ವೈದಿಕ ವ್ಯಾಕರಣವನ್ನೂ ಬಲ್ಲ ಶ್ರೀಯುತ ಕದ್ರಿ ಕದ್ರಿ ದೇವಸ್ಥಾನದ ಅರ್ಚಕರೂ ಆದಂತಹ ವೇದೋಪಾಧ್ಯಾಯರೂ ಆಗಿರ್ತಕ್ಕಂತಹ ನಮ್ಮ ಆ ಪ್ರಭಾಕರ ಅಡಿಗ ದಂಪತಿಗಳು ಆಗಮಿಸಿದ್ದಾರೆ.
ಅಂದರೆ
ಇವರಿಗೆಲ್ಲ ನಮ್ಮ ಇಡೀ ಸೀಮೆಯ ಪರವಾಗಿ ಭಕ್ತಿ ಶ್ರದ್ಧೆಯಿಂದ ನಾವೆಲ್ಲ ಸ್ವಾಗತ ಹೇಳುವುದಲ್ಲ, ನಿಮಗೆ ಕೃತಜ್ಞತೆಯನ್ನು ತಲೆಬಾಗಿ ಹೇಳ್ತಾ ಇದ್ದೇವೆ. ಇವರೆಲ್ಲ ನಮ್ಮ ಆ ಒಂದು ಹೇಳಿಕೆಯನ್ನು ಮನ್ನಿಸಿ ಅದರ ಅದರ ಹಿನ್ನೆಲೆಯಲ್ಲಿ ನಮ್ಮ ಉಪಾಧ್ಯಾಯರ ಪ್ರಯತ್ನ ಇದೆ, ಅವರೆಲ್ಲ ಆಗಮಿಸಿದ್ದಾರೆ. ಇನ್ನು ಮುಂದಿನ ಕಾರ್ಯಕ್ರಮ ಅರಸರು.
ಅಂಚತ್ತು ಇಂಕು ಎಂಕುಲು ಆಯ್ಕೆ ಉಂಟು. ಸಮರ್ಥರು ಅಸಮರ್ಥರು ಏತೆ ಅಲ್ಲ ಇಂಕು ಎಂಕ್ಲೆಗ್ ಆಯ್ಕೆ ಅಂಕು ಸರಿ ಇಂಕು ಆಪುಜಿ ಪಂಡ ಬೇತೆ ಎಂಕುಲು ಮುನಾನಿ ಯಕ್ಷಗಾನ ಆ ದೈವ.